ಸುಮಾರು ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ನಿಂತು ಹೋಗಿದ್ದ ಅಂಕೋಲಾ ತಾಲೂಕಿನ ಹೊನ್ನೆಬೈಲ್ ಗ್ರಾಮದೇವರ ಹಬ್ಬ ಏಪ್ರಿಲ್ ಮೂವತ್ತು ಮಂಗಳವಾರ ಪುನರಾರಂಭವಾಗುತ್ತಿದ್ದು, ಹಬ್ಬದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಟೆಂಪಲ್ ಟ್ರಸ್ಟಿ ಹನುಮಂತ್ ಗೌಡ ಕೋರಿಕೊಂಡಿದ್ದಾರೆ.
ಅಂಕೋಲಾ ತಾಲೂಕಿನ ಹೊನ್ನೆಬೈಲ ಗ್ರಾಮದ ಸ್ಥಳೀಯರ ಆರಾಧ್ಯ ದೇವರುಗಳಾದ ಶ್ರೀ ಬೊಮ್ಮಯ್ಯ ದೇವರು, ಶ್ರೀ ಕುಸ್ಲೆ ದೇವರು ಮತ್ತು ಶ್ರೀ ಮಾಣಿಬೀರ ದೇವರುಗಳ ಸನ್ನಿಧಿಯಲ್ಲಿ ಗ್ರಾಮ ದೇವರ ಹಬ್ಬದ ವಿಶೇಷ ಆಚರಣೆ ಏಪ್ರಿಲ್ ಮೂವತ್ತರ ಮಂಗಳವಾರ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಡೆಯಲಿದೆ. ಸುಮಾರು ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲದಿಂದ ನಿಂತು ಹೋಗಿದ್ದ ಗ್ರಾಮದೇವರ ಹಬ್ಬ ಪುನರಾರಂಭಗೊಂಡು ಸಾಂಪ್ರದಾಯಿಕ ಆಚರಣೆ ನಡೆಯಲಿದೆ. ಬಂಡಿ ಹಬ್ಬದ ಆಚರಣೆ ಮಾದರಿಯಲ್ಲೇ ಗ್ರಾಮದೇವರ ಹಬ್ಬವೂ ನಡೆಯಲಿದೆಯಾದರೂ ಗ್ರಾಮದೇವರ ಹಬ್ಬದ ಆಚರಣೆಯಲ್ಲಿ ಸ್ವಲ್ಪ ಭಿನ್ನತೆಯೂ ಕೂಡಿರಲಿದೆ. ಶ್ರೀದೇವರುಗಳ ಕಳಸದ ಮೆರವಣಿಗೆ ಗ್ರಾಮದಲ್ಲಿ ನಡೆಯಲಿದ್ದು, ದೇವಾಲಯಗಳಲ್ಲಿ ಪೂಜೆ ಮತ್ತು ಹರಕೆಗಳನ್ನು ಸಲ್ಲಿಸುವ ವಿಶೇಷ ಕಾರ್ಯಕ್ರಮ ನಡೆಯಲಿವೆ. ಗುಡ್ಡಗಾಡು ಪ್ರದೇಶದಲ್ಲಿರುವ ಹಿಂದುಳಿದ ಮತ್ತು ಬುಡಕಟ್ಟು ಜನರು ತಮ್ಮ ಸುತ್ತಮುತ್ತಲಿನ ಗ್ರಾಮ ದೇವರುಗಳನ್ನು ನಂಬಿ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದು, ಗ್ರಾಮದೇವರ ಹಬ್ಬಗಳನ್ನು ಆಚರಿಸುವ ಮೂಲಕ ದೇವರುಗಳಿಗೆ ಹರಕೆ ಅರ್ಪಿಸಿ ಶಕ್ತಿ ತುಂಬುವ ಕೆಲಸ ಭಕ್ತರಿಂದ ನಡೆಯುತ್ತದೆ. ಇದರಿಂದ ಕೃಷಿಕರು, ಊರ ನಾಗರಿಕರು ಮತ್ತು ಸಕಲರಿಗೂ ಒಳಿತಾಗುತ್ತದೆ ಮತ್ತು ಮಳೆ ಬೆಳೆ ಸರಿಯಾಗಿ ಆಗುತ್ತದೆ ಎಂಬ ನಂಬಿಕೆ ಹಲವು ಭಕ್ತರಲ್ಲಿದೆ. ಈ ಹಿಂದೆ ಹೊನ್ನೆಬೈಲ ಗ್ರಾಮದಲ್ಲಿ ಪ್ರತಿ ಐದು ಆರು ವರ್ಷಗಳಿಗೊಮ್ಮೆ ಗ್ರಾಮದೇವರ ಹಬ್ಬ ಆಚರಿಸುವ ಸಂಪ್ರದಾಯ ರೂಢಿಯಲ್ಲಿತ್ತಾದರೂ ಕಾರಣಾಂತರಗಳಿಂದ ಸುಮಾರು ಮೂವತ್ತೈದು ವರ್ಷಗಳಿಂದ ಈ ಹಬ್ಬದ ಆಚರಣೆ ನಡೆದಿರಲಿಲ್ಲ. ಈಗ ಗ್ರಾಮದ ಹಿರಿಕಿರಿಯರೆಲ್ಲರೂ ಸೇರಿ ಮತ್ತೆ ಹಳೆ ಸಂಪ್ರದಾಯ ಆಚರಣೆ ಮುಂದುವರಿಸಲು ಬಯಸಿದ್ದು, ಊರಿನ ಸಮಸ್ತ ಜನರ ಹಾಗೂ ಇತರೆ ಭಕ್ತಾದಿಗಳ ಸಹಾಯ ಸಹಕಾರ ಅತ್ಯವಶ್ಯ ಎಂದು ಹೊನ್ನೆಬೈಲ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷ ಹನುಮಂತ ಬೊಮ್ಮಗೌಡ ಅವರು ಹೇಳಿ ಸರ್ವರ ಸಹಕಾರ ಕೋರಿದ್ದಾರೆ.
ನಮ್ಮ ಹೊನ್ನೆಬೈಲ್ ಗ್ರಾಮದಲ್ಲಿ ಕೇವಲ ಬೇಸಾಯದಿಂದ ನಾವು ಬರ್ತಾ ಇರುವಂಥದ್ದು. ಎಲ್ಲ ಬೆಳೆ, ದನಕರುಗಳಿಗಾಗಲಿ, ಪ್ರತಿಯೊಂದು ಗಿಡ ಮರಗಳಿಗಾಗಲಿ ಎಲ್ಲ ಮಳೆಯಿಂದ ಅವಲಂಬನೆ ಇರುವಂಥದ್ದು. ಮಳೆ ಇಲ್ಲದಿದ್ದರೆ ನಮಗೆ ಏನೂ ಯಾವುದಕ್ಕೂ ಅನುಕೂಲ ಆಗೋದಿಲ್ಲ. ಮಳೆಯಿಂದ ನಮ್ಮ ಎಲ್ಲ ನಡಿಬೇಕು. ಹಾಗಾಗಿ ನಾವು ಮಳೆಯನ್ನು ಮುಖ್ಯವಾಗಿ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಸಮಾಜದ ಗೊಮ್ಮಟಯ್ಯ ಹುಡಿಯವರು, ಗೋಪಾಲಗೌಡರ ತಂಡ ಇರ್ಬೋದು, ಲಕ್ಷ್ಮೇಗೌಡರ ತಂಡ ಇರ್ಬೋದು, ಇವರೆಲ್ಲ ಸಹಕಾರದಿಂದ, ನಮ್ಮ ವಿಠಲ್ ಗುನ್ಗರು ಮತ್ತು ನಮ್ಮ ಚೇತನ್ ಗುನರೆಲ್ಲ ಸಹಕಾರದಿಂದ ಇವತ್ತು ನಮ್ಮ ಕುಸ್ಲೆ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿದ್ದೇವೆ. ದೇವರು ನಮಗೆ ಇವತ್ತು ಆಶೀರ್ವಾದ ಕೊಟ್ಟಿದೆ. ನೀವು ಒಂದು ನಮ್ಮ ಇದರಲ್ಲಿ ಬಾಗಿನ ಒಂದು ಸಮುದ್ರದಲ್ಲಿ ಬಾಗಿನ ಒಂದು ನಾಳೆ ಬೆಳಿಗ್ಗೆ ಅರ್ಪಿಸಿ ನಿಮಗೆ ಒಂದು ಮಳೆ ಈಗಲೇ ತಂದು ಕೊಡ್ತೇನೆ ಅಂತ ಹೇಳಿದೆ. ಅದಕ್ಕೆ ನಮಗೆ ತುಂಬ ಖುಷಿಯಾಗಿದೆ. ದೇವರು ಮಳೆಯನ್ನು ತಂದು ಕೊಡ್ತೇನೆ ಅಂತ ನಮಗೆ ನಂಬಿಕೆ ಇದೆ. ಹಾಗಾಗಿ ನಾವು ದೇವರನ್ನು ನಂಬಿಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಹನುಮಂತಗೌಡ ಇವರ ನೇತೃತ್ವ ಹಾಗೂ ವಿವಿಧ ದೇವಾಲಯಗಳ ಅರ್ಚಕರು, ಗುನುಗರು, ಕಟ್ಟಿಗೆದಾರರು, ಗ್ರಾಮಸ್ಥರು ಸೇರಿ ಈ ಬಾರಿ ಹೊನ್ನೆಬೈಲ ಗ್ರಾಮದೇವರ ಹಬ್ಬದ ಆಚರಣೆ ನಡೆಸಲು ನಿರ್ಣಯಿಸಿದ್ದು, ಏಪ್ರಿಲ್ ಮೂವತ್ತರಂದು ನಡೆಯಲಿರುವ ಗ್ರಾಮದೇವರ ಹಬ್ಬದಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. Canara plus news, Ankola.